ಅವಾಗ AIDS ಅನ್ನೋದು ಬಹಳ ದೊಡ್ಡ ವಿಷಯ ಇತ್ತು. ಎಲ್ಲರೂ ಎಕ್ಸ್ಟ್ರಾ ಮ್ಯಾರಿಟಲ್ ರಿಲೇಶನ್ಶಿಪ್ಪು ಅಥವಾ ಮಲ್ಟಿಪಲ್ ಪಾರ್ಟ್ನರ್ ಹತ್ರ ನೀವು ಮಲಗಿದಾಗ AIDS ಅನ್ನೋ ಕಾಯಿಲೆ ಬಂದರೆ that is fatal, ಅದರಿಂದ ತಿರುಗಿಲ್ಲ, ಅದಕ್ಕೆ ಔಷಧಿ ಇಲ್ಲ ಅಂತಿತ್ತು. ಹಾಗಾಗಿ ಒಂದು ಅವೇರ್ನೆಸ್ಗೆ ಒಂದು ಫಿಲ್ಮ್ ಅಂತ ಹೇಳಿದರು ನನಗೆ. ಜನಗಳಿಗೆ ಗೊತ್ತಾಗಲಿ, AIDS ಬಂದರೆ ಅದಕ್ಕೆ ಮತ್ತೆ ಔಷಧಿ ಇಲ್ಲ, ತಿರುಗಿಲ್ಲ, ನೀವು ಜೀವನ ಕಳ್ಕೊಬೇಕು, ಹುಷಾರಾಗಿರಿ. ಆ ಕಾರಣಕ್ಕೆ ಕರೆದಿದ್ರು. ನಾನು ಹೋದೆ, ಚೆನ್ನಾಗಿತ್ತು. ಅಂದ್ರೆ ಅವೇರ್ನೆಸ್ ಫಿಲ್ಮ್ ಅದು. ನಾವೇನು ಅದನ್ನ ಕೆಟ್ಟದಾಗಿ ಹೋಗಿ ಒಂದು ಸೆಕ್ಷುಯಲ್ ಕಾನ್ಸೆಪ್ಟ್ ಅಲ್ಲ ಅದು. It was awareness film on AIDS, that's why I did it. ಹೌದೌದು, ನನಗೆ ಇಲ್ಲ ರೀ, ಎಷ್ಟೊಂದು ಸಿನಿಮಾ ನಾನು ಹತ್ತತ್ರ ಕನ್ನಡದಲ್ಲಿ ಅರವತ್ತು ಸಿನಿಮಾ ಮಾಡಿದ್ದೀನಿ, ನನ್ನ ನೆನಪಿಲ್ಲ. ತೆಲುಗುಲೊಂದು, ತಮಿಳಲ್ಲೊಂದು, ಮಲಯಾಳಮಲ್ಲಿ ಒಂದು ಮಾಡಿದ್ದೀನಿ. ಮೈಸೂರು ಶೂಟಿಂಗು, ಮೈಸೂರಲ್ಲಿ ಒಂದು ಎಂಟತ್ತು ದಿನ ಇದ್ದು ಶೂಟಿಂಗ್ ಮುಗಿಸ್ಕೊಂಡ್ ಬಂದ್ವಿ. ಅದೊಂದು ಸ್ವಲ್ಪ ಈ ಥರ ಸೀನ್ಗಳಿತ್ತು. ಇಲ್ಲ ಅಂದ್ರೆ ಜನಕ್ಕೆ ಅವೇರ್ನೆಸ್ಗೋಸ್ಕರ ತೋರಿಸ್ಬೇಕಲ್ಲ. ಈಗ ನಾವು ಇದನ್ನ ಮಾಡಬೇಡಿ, ಅದನ್ನ ಮಾಡಬೇಡಿ, ಇದನ್ನ ಮಾಡಬೇಡಿ ಅಂತ ಯಾಕೆ ಸಿನಿಮಾಲ್ ತೋರಿಸ್ತೀವಿ, ಇದನ್ನ ಮಾಡಿ ತೋರಿಸ್ತೀವಿ ಅಂದ್ರೆ, ಇದನ್ನ ಮಾಡಿದಾಗ ಇದು ರಿಸಲ್ಟ್ ಆಗುತ್ತೆ, ಈ ತರ ಕೆಟ್ಟದಾಗುತ್ತೆ, ಅದನ್ನ ಮಾಡಬೇಡಿ ಅಂತ ಹೇಳಕ್ಕೆ ನಾವು ಅದನ್ನ ಮಾಡಿ ತೋರಿಸ್ತೀವಿ. ಇಂಟಿಮೆಸಿ ಅದನ್ನ ತೋರಿಸಿದಾಗ, ಓ ಇದ್ದಾಗ ಹಿಂಗ ಆಯ್ತಲ್ಲ, ಸೊ ಇದನ್ನ ನಾವು ಈ ತರ ಈ ರೀತಿ ಇರಬಾರ್ದು ಜೀವನದಲ್ಲಿ. ಈ ಸೀರಿಯಲ್ಗಳಲ್ಲೂ ಅತ್ತೆ ಸೊಸೆ ಗಲಾಟೆಗಳು ನಾರ್ಮಲಿ ಜಾಸ್ತಿ ಇರುತ್ತೆ. ಅದು ಯಾಕೆ ತೋರಿಸ್ತೀವಿ ಅಂದ್ರೆ, ಹಾಗಿದ್ರೆ ಜೀವನ ಸುಖಮವಾಗಿರಲ್ಲ, ಒಬ್ರಿಗೊಬ್ರು ದ್ವೇಷ ಬೆಳೆಯುತ್ತೆ, ಹಾಗಿರ್ಬೇಡಿ ಅನ್ನೋದಕ್ಕೋಸ್ಕರ ಅದ್ ಹಾಗಿದ್ದಿರೋ ತರ ತೋರಿಸ್ತೀವಿ. ಬಿಗಿನಿಂಗ್ ಡೇಸ್ ರೀ, ಆ, ನಾನು ಒಂದು ಕೊಬ್ಬಿಗೋ ಅಥವಾ ಕಾನ್ಫಿಡೆನ್ಸೋ ಅಥವಾ ನಾನು ಹೇಳ್ಕೊಳಕ್ ಇಷ್ಟಪಡ್ತೀನಿ, ಬಿಗಿನಿಂಗಿಂದ ಇಲ್ಲಿವರೆಗೂ ನನ್ನ ಕೆರಿಯರಲ್ಲಿ ನಾನು ಯಾವುದೇ ರೀತಿ ಅಫೇರಲ್ಲಿ ಇನ್ವಾಲ್ವ್ ಆಗಿಲ್ಲ, ಯಾವುದೇ ರೀತಿ ಲೇಡಿ ಆರ್ಟಿಸ್ಟ್ಗಳನ್ನ ಕೆಟ್ಟದಾಗಿ ಟ್ರೀಟ್ ಮಾಡಿಲ್ಲ, ಯಾರನ್ನು ಸೆಟ್ಟಲ್ ಬೈದಿಲ್ಲ. ಸೊ ಒಳ್ಳೆ ಅಭಿಪ್ರಾಯ ಇಟ್ಕೊಂಡ್ ಬಂದಿದ್ವಿ. ಅದಕ್ಕೆ ಕರೆದ್ಬಿಟ್ಟು ಫಸ್ಟ್ ಟೈಮ್ ನಾನು ಈ ಥರ ಪಕ್ಕದಲ್ಲಿ ಮಲಗಬೇಕು ಅದು ಇದು ಸೀನ್ಗಳು ಬಂದಾಗ ತುಂಬಾನೇ ಕಷ್ಟ ಆಯ್ತು. ಯಾಕಂದ್ರೆ ಆ ರೀತಿ ಅಭ್ಯಾಸ ಇರಲಿಲ್ಲ ಆ ಟೈಮಲ್ಲಿ, ಬಹುಶಃ ಮದುವೆನೂ ಆಗಿರಲಿಲ್ಲ ಅಂತ ಕಾಣುತ್ತೆ ನನಗೆ, ಅಥವಾ ಆಗಿತ್ತು ಬಿಗಿನಿಂಗು ಗೊತ್ತಿಲ್ಲ. ಆಮೇಲೆ ನನ್ನ ಹೆಂಡತಿ ಬೇರೆ ಹಳ್ಳಿ ಹುಡುಗಿ, ಸ್ಕ್ರೀನಲ್ಲಿ ನೋಡಿದ್ದೆ ನಿಜ ಅನ್ಕೊಂಡ್ಬಿಡ್ತಾಳೆ. ಹಾಗಾಗಿ ಸ್ವಲ್ಪ ಗಲಾಟೆಗಳು ಮನೇಲಿ, ಯಾಕೆ ಹಂಗೆ ಮಾಡಿದೆ, ಹೆಂಗೆ ಮಾಡಿದೆ, ಹೆಂಗೆ ಮಾಡಿದೆ, ರೆಗ್ಯುಲರ್ ಆಗಿ ಆಗೋದು. ಒಂದು ತಪ್ಪುಗಳು ಸೀನ್ ಇದ್ರೆ, ಎಸ್ಪೆಷಲಿ ಸೀರಿಯಲಲ್ಲಿ ಗಂಡ ಹೆಂಡತಿ ರಿಲೇಷನ್ಶಿಪ್ಪಲ್ಲಿ ಫೈನಲ್ ಆಗಿ ಅರ್ಥ ಮಾಡ್ಕೊಂಡು ತಪ್ಕೊಳ್ಳೋ ಸೀನ್ ಇದ್ರೆ, ನೀನು ಡೈರೆಕ್ಟ್ರು, ನಿನಗೆ ಬೇಕಾಗಿತ್ತು ಅವ್ರನ್ನ ತಪ್ಕೊಳ್ಳೋಕೆ, ಅದಕ್ಕೆ ತಪ್ಕೊಂಡು ದೂರ ಇಟ್ಕೊಂಡ್ಬಿಟ್ರೆ ನೀವು ಫಿನಿಶ್ ಮಾಡೋದಿಲ್ಲ ಕ್ಲೈಮ್ಯಾಕ್ಸ್. ಒಂಚೂರು ಕೆಲವರು ಕಾಮೆಂಟ್ ಮಾಡಿದ್ ನಿಜ, ಕೆಟ್ಟದಾಗಿ ಈ ಥರದ್ದೆಲ್ಲ ಕ್ಯಾರೆಕ್ಟರ್ ಮಾಡಬೇಡಿ ನೀವು ಅಂತ ಹೇಳಿದ್ರು. ಬಟ್ ನನಗೇನೋ ತಪ್ಪು ಅನಿಸ್ಲಿಲ್ಲ, ಅವೇರ್ನೆಸ್ಗೋಸ್ಕರ ಮಾಡಿದ್ದು ಬೇರೆ ಥರ ತಗೊಂಡ್ರು ಜನ.
ಹೌದು, ಒಂದು ಒಳ್ಳೆ ಹೆಸರು ಮಾಡಿದ್ದ ಆರ್ಟಿಸ್ಟು ಈ ಥರದ್ದು ಒಂದು ಕೆಟ್ಟ ಕ್ಯಾರೆಕ್ಟರ್ಗಳನ್ನ ಮಾಡಬಾರ್ದು. ಮಾಡಿದಾಗ ಏನಾಗುತ್ತೆ, ಇಮೇಜಿಗೆ ಸ್ವಲ್ಪ ಏಟ್ ಬೀಳುತ್ತೆ, ಧಕ್ಕೆ ಆಗುತ್ತೆ ಅಂತ ಆ ಟೈಮಲ್ಲಿ ಅನಿಸ್ತು. ಅದಾದ್ಮೇಲೆ ಆ ಥರದ ಕ್ಯಾರೆಕ್ಟರ್ಸ್ ಯಾವುದು ಮಾಡಲಿಲ್ಲ ನಾನು. ಅವಾಗ ನನಗೆ ಅವಕಾಶಗಳು ಬೇಕಿತ್ತು ರೀ, ಅವಶ್ಯಕತೆ ಇರಲಿಲ್ಲ. ಕಾಣಿಸ್ಕೋಬೇಕು, ಮುಂದಕ್ಕೆ ಹೋಗ್ಬೇಕು ಜೀವನದಲ್ಲಿ. ಸಿನಿಮಾ ಅಂದ ತಕ್ಷಣ ಒಂದು ಕ್ರೇಜು. ಸೊ ನಾರ್ಮಲಿ ನನ್ನ ಸ್ಟೇಚರ್ಗೆ ಆ ಲೆವೆಲಲ್ಲಿ ಏನು ಕ್ಯಾರೆಕ್ಟರ್ ಅಂತ ಕೇಳೋ ಪರಿಸ್ಥಿತಿ ಅಲ್ಲ ಒಂದು. ಅವಕಾಶ ಸಿಕ್ತು ಸಾಕು, ಅವ್ರು ಹೇಳಿದ್ನ ಮಾಡ್ತಾ ಇದ್ದೆ. ಹಾಗಾಗಿ ಇದು ಒಂದು <laughs> ಬಂತಷ್ಟೇ. ಆ ಸಿನಿಮಾ ನೋಡಿಲ್ಲ. ನಾರ್ಮಲ್ ಸಿನಿಮಾ ಯಾವ್ದು ಕರ್ಕೊಂಡು ಹೋಗ್ತಿರ್ಲಿಲ್ಲ. ಸೀರಿಯಲ್ ಅಂದ್ರೆ ನಾನು ಅವಾಯ್ಡ್ ಮಾಡೋಕ್ಕಾಗಲ್ಲ, ಮನೇಲಿ ನೋಡ್ತಾ ಇದ್ಲಲ್ಲ. ಇಲ್ಲ, ಮದುವೆ ಆಗಿದ್ದು ಫಸ್ಟ್ ಡೇ ಮದುವೆ ಆಗಿ ಮನೆಗೆ ಬಂದ್ವಿ. ನಾವು ನೈನ್ ಬ್ಲಾಕ್ ಅಲ್ಲಿ ಇದ್ವಿ ಅವಾಗ. ನಮ್ಮ ತಾಯಿ ಬಹಳ ಪಾಪ್ಯುಲರ್ ಆ ಏರಿಯಾಗೆ, ಯಾರಿಗೆ ಏನೇ ಕಷ್ಟ ಇದ್ರು ಹೋಗೋರ್ಗೆ ಹೆಲ್ಪ್ ಮಾಡೋದೆಲ್ಲ ಮಾಡೋರು. ಸೊ ಹಾಗಾಗಿ ಅವ್ರ ಮಕ್ಳು ಗಿಕ್ಳು ನಮ್ಮ ಮನೇಲಿ ಬಹಳ ಪಾಪ್ಯುಲರ್. ತುಂಬಾ ಜನ ಹುಡುಗಿರು ವಯಸ್ಸಿಗೆ ಬಂದವರೆಲ್ಲ ಆ ಟೈಮಲ್ಲಿ ನನಗೆ ಫ್ರೆಂಡ್ಸ್. ಮದುವೆ ಆಗಿ ನಾನು ಅವಳು ನನ್ನ ಹೆಂಡತಿ ಕೂತಿದ್ದು ರೂಮಲ್ಲಿ, ಒಬ್ಳು ಬಂದ್ಲು, ಏ ಬಾಯ್ಲಿ ಅಂತ ಮಾತಾಡ್ಬೇಕು ಅಂತ ಕೈ ಹಿಡ್ಕೊಂಡು ಆಚೆ ಕರ್ಕೊಂಡು ಹೋದ್ಲು. ಅಲ್ಲಿಗೆ ನನ್ನ ಕತೆ ಮುಗೀತು. ಅರೆ ಇವತ್ತಿಗೂ ಅದು ಹೇಳ್ತಾಳೆ, ಇಲ್ಲ ಅವಾಗಿಂದ ನಿನಗೆ ಇದಿದೆ ಅದಿದೆ, ಅವಳು ಯಾಕೆ ನಿನ್ ಕೈ ಹಿಡ್ಕೊಂಡ್ರು ಅಷ್ಟೊಂದು ಕ್ಲೋಸ ನೀನು ಅಂತೆಲ್ಲ ಆಯ್ತು. ಬಟ್ ಬರ್ತಾ ಬರ್ತಾ as you age and as they mature ಏನಾಗುತ್ತೆ, ದೆಲ್ ಅಂಡರ್ಸ್ಟ್ಯಾಂಡ್ ಸಿನಿಮಾ ಅಂದ್ರೆ ಇಷ್ಟೇ, ಅದು ಯಾವುದು ರಿಯಲ್ ಅಲ್ಲ, ಯಾವುದೋ ಒಂದು ಇದ್ರಲ್ಲಿ ಮಾಡಿರ್ತಾರೆ, ಅದು ಮಾಡಿರ್ತಾರೆ. ನೈನ್ ಬ್ಲಾಕ್ ಅಲ್ಲಿ ನಾನು ತುಂಬಾ ಕ್ಲೋಸ್, ಬಹಳ ಕಡಿಮೆ ಮನೆಗಳಿತ್ತು, ತುಂಬಾ ಕ್ಲೋಸ್ ಆಗಿದ್ವಿ ಎಲ್ರು. ನನ್ನ ಮದುವೆ ಆಗಿದೆ ಏಯ್ಟಿ ಟೂ, ಒಂದೇ ಹೆಂಡತಿ, ನಲ್ವತ್ತೆರಡು ವರ್ಷ. ಬಹಳ ದೊಡ್ಡ ರಂಪರಾಮಾಣ್ಯ. ಯಾಕಂದ್ರೆ ನಮ್ಮಲ್ಲಿ ಮದುವೆ ಆದ್ಮೇಲೆ ಮತ್ತೆ ನೆಕ್ಸ್ಟ್ ಮುಹೂರ್ತ ಬೇಕು, ಯಾವುದಕ್ಕೆ, ನಫಿಷಿಯಲ್ಸ್ಗೆ. ಸೊ ಮದುವೆ ಆದ್ಮೇಲೆ ಇಂಟಿಮೆಸಿ ಅಷ್ಟು ಬೆಳೆದಿರಲ್ಲ. ನಾರ್ಮಲಿ ಗಂಡು ಹೆಣ್ಣಿಗೆ ಇಂಟಿಮೆಸಿ ಬೆಳಿಬೇಕಾದ್ರೆ ಒಂದಾಗಬೇಕು. ನಾರ್ಮಲಿ ಹೆಂಡತಿ ಅದಕ್ಕೇನ್ ಮಾಡ್ತಾರೆ, ಅಲ್ಲಿಂದ ಶುರು ಆಗುತ್ತೆ ಜೀವನ. ಆ ಥರ ಜೀವನ ಶುರು ಆಗಕ್ಕೆ ಎರಡು ಮೂರು ತಿಂಗಳಿತ್ತು. ಎರಡು ಮೂರು ತಿಂಗಳಲ್ಲೆಲ್ಲ ಅನುಭವಿಸ್ಬಿಟ್ಟೆ. ಅಂದ್ರೆ ಇದು ನನ್ನ ಒಂದು, because ನಾನು ಆರ್ಟಿಸ್ಟ್ ಆಗಿರೋದ್ರಿಂದ ನಮ್ಮ ಒಂದು ಭಾವನೆಗಳು ಬೇರೆ ಇರುತ್ತೆ, ಅವ್ರಿಗೆ ಅದು ಅರ್ಥ ಆಗಲ್ಲ. ನಮ್ಮ ನಮ್ಮ ಸೋಷಿಯಲ್ ಬಿಹೇವಿಯರ್ ಆಗಲಿ, ಕ್ಲೋಸ್ನೆಸ್ ವಿತ್ ಹುಡುಗಿರಾಗ್ಲಿ ಹುಡುಗರ ಫ್ರೆಂಡ್ಸ್ ಆಗಲಿ ಇರುತ್ತೆ, ಬೇರೆ ಇಂಟೆನ್ಷನ್ ಅಲ್ಲ. ಬಟ್ ಅದನ್ನ ಅವ್ರು ಬೇರೆ ಥರ ತಗೊಳ್ಳೋರು. ಬಿಗಿನಿಂಗಲ್ಲಿ ಅರ್ಥ ಮಾಡ್ಕೊಳಲ್ಲ ಯಾರು ಅಷ್ಟೇ. ಇಲ್ಲ ಇಲ್ಲ, ಅಯ್ಯೋ ಮನೆ ಬಿಟ್ಟು ಎಲ್ಲ ಹೋಗ್ತಾರೆ, ಅವ್ನು ಬೇರೆ ಯಾವುದೋ ಊರು ಕರ್ಕೊಂಡ್ಬಂದು ಜೀವನ ಇಲ್ಲ, ಏನೇ ಆದ್ರೂ ನನ್ನ ಜೊತೆನೇ ಹೇಗ್ಬೇಕು. ಅದಕ್ಕೆ ಫಾರ್ಟಿ ಟೂ ಇಯರ್ಸ್ ನನ್ನ ಜೊತೆನೆ, ನಾನು ಏನೇ ಮಾಡ್ಕೊಂಡ್ರು ಅದನ್ನೆಲ್ಲ ತರ್ಕೊಂಡು ನನ್ನ ಜೊತೆನೇ ಇದ್ದಾಳೆ. ಅಂದ್ರೆ ಅನ್ಯೋನ್ಯವಾಗಿ ಇದೀವಿ, ಏನಂತ ಪ್ರಾಬ್ಲಮ್ ಇದೆ. ಪರ್ಸನಲ್ ಲೈಫಲ್ಲಿ ಹೇಳಿದ್ನಲ್ಲ, ಫ್ರೆಂಡ್ಶಿಪ್ಪಲ್ಲಿ ಆಗಿದೆ ಅಷ್ಟೇ. But in reality serious affairs ಯಾವುದು ಇಲ್ಲ. ಆ ಬಹಳ ನೀಟಾಗಿ ಜೀವನ ಮಾಡಿದೀನಿ ರೀ. ಕಾವಿ ಡ್ರೆಸ್ ಒಂದು ಹಾಕೊಳ್ಳಿಲ್ಲ ಅಷ್ಟೇ. ವಿವೇಕಾನಂದ ಸರ್ ತರ ಮಾಡಿದ್ದೀನಿ ಜೀವನ. ಸಾಯಿಬಾಬಲ್ಲಿ ಹಾಕೊಂಡಿದ್ದೆ, ಅದೇ ತರನೇ ಜೀವನ ನಡೆಸ್ಕೊಂಬಂದೆ. ಹ್ಮ್ ಎಲ್ಲೂ ನಾನು ಆ ಥರ ಒಂದು ಕೆಟ್ಟ ಹೆಸರು ತಗೊಂಡಿಲ್ಲ. ಆಮೇಲೆ ನನ್ನ ಪುಣ್ಯ ಅಂದ್ರೆ ಮೀಡಿಯಾದವರಾಗ್ಲಿ ಯಾರೇ ಆಗ್ಲಿ ನನ್ನ ಬಗ್ಗೆ ಏನು ಕೆಟ್ಟದಾಗಿ ಬರ್ದಿಲ್ಲ. ಈಗ ರೀಸೆಂಟಾಗಿ ಆಗಿರೋದು ಯಾರ್ಯಾರೋ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕ್ಲಬ್ ವಿಷಯದಲ್ಲಿ ಮಾತಾಡಿದ್ದಾರೆ, ಅದೆಲ್ಲ ಸುಳ್ಳು. ಬಟ್ ಆ ಥರದ್ದು ನಾನು ಯಾವತ್ತೂ ನಡ್ಕೊಂಡಿಲ್ಲ. ಒಂದೇನೋ ಈ ಇಂಡಸ್ಟ್ರಿಲಿ ನಾನು ಒಂದು ಹೆಸರು ಮಾಡಿದ್ದೀನಿ ಅಂದ್ರೆ ಟೆಲಿವಿಷನ್ ಟೆಲಿವಿಷನ್ ನಾನು ಏನಾದ್ರು ಮಾಡ್ಬೇಕು ಅಂತ ಮಾಡಿದ ಕ್ಲಬ್ ಅಷ್ಟೇ ಹೊರತು. ಈಗ ರೀಸೆಂಟ್ ಅಲ್ವಾ, ಎಲ್ಲ ತಿಳ್ಕೊಂಡ್ಬಿಟ್ಟಿದ್ದಾರೆ ಅವ್ರು, ಈಗ ಏನಾರು ಮಾಡ್ಕೋ, ನನ್ನ ಏನಾರು ಮಾಡ್ಕೋ. ಎರಡು ದಿನ ಬರ್ತಾ ಇದ್ರು ಒಂದ್ಸರಿ ಫೋನ್ ಮಾಡಲ್ಲ. ನೈಟಲ್ಲಿ ಇರ್ತಿದ್ದೀನಿ, ಹೌದಾ ನಾಳೆ ಬರ್ತೀರಾ, ಓಕೆ ಇಷ್ಟೇ. ಅಂದ್ರೆ ಒಂದು ನಂಬಿಕೆ ಬಂದ್ಬಿಡ್ತಲ್ರಿ ಜೀವನ ಬರುತ್ತೆ. ಸೊ ನಂಬಿಕೆನೇ ಜೀವನ. ಹಾಗಾಗಿ ಈಗಷ್ಟು ಏನು ಪ್ರೆಷರ್ ಇಲ್ಲ. ನಾನು ಎಲ್ಲಿ ಹೋಗ್ತೀನಿ ಏನ್ ಬರ್ತೀನಿ ಏನು ಕೇಳಲ್ಲ. ಸಪೋಸ್ ರಾತ್ರಿ ಹನ್ನೊಂದು ಆದ್ರೆ ಯಾಕೆ ಇಷ್ಟೊತ್ತಾಯ್ತು ಬಂದಿಲ್ಲ, ಊಟ ಮಾಡಿದ್ರೆ ಎರಡೇ ಡೈಲಾಗು, ಯಾವ ಬರ್ತೀರಾ ಬಿಟ್ಟರೆ ಬೇರೆ ಬೆಳಗಿಂದ ಏನು ಡಿಸ್ಟರ್ಬ್ ಇಲ್ಲಿವ್ರಿಗೆ ಫೋನ್ ಬಂತ, ನೀವೇ ನೋಡಿದ್ದೀರಾ ಬೆಳಗಿನ ಜೊತೆಲಿದ್ದೀರಿ, ಊಟ ಮಾಡಿದ್ರು ಅಂತಂದ್ರೆ ನೋಡ್ಕೋತಾರೆ ಅವರು. ಸೊ ಹೀಗಾಗಿರೋದ್ರಿಂದ ನಾರ್ಮಲಿ ಹೆಂಡತಿ ಪ್ರೆಷರ್ ಅಥವಾ ಹೆಂಡತಿದು ಟೆನ್ಷನ್ ಇಲ್ದೇ ಇರೋ ಗಂಡು the best ಮನುಷ್ಯ ವಿತೌಟ್ ಎನಿ ಸ್ಟ್ರೆಸ್ ಅಂತಾರೆ. I think I am lucky ಆ ವಿಷಯದಲ್ಲಿ. ಬರ್ತಾರೆ ಆಕ್ಟಿಂಗ್ ಮಾಡ್ಬೇಕಾದ್ರೆ ಬಿಗಿನಿಂಗ್ ಕೆಲವು ಸರಿ ನಾವು ಇಲ್ಲಿ ನಮ್ಮ ಫಾರ್ಮಲ್ಲಿ ಶೂಟ್ ಮಾಡ್ಬೇಕು, ಬೇರೆ ಎಲ್ಲ ದೂರದಲ್ಲಿ ಶೂಟ್ ಮಾಡ್ಬೇಕು ಅಂದ್ರೆ ಮನೆ ಹತ್ರ ಬಂದು ಅಲ್ಲಿಂದ ನಾನು ಅವ್ರನ್ನ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೆ. ನನ್ನ ಜೊತೆ ಬರೋರು ಅವರೆಲ್ಲ ಮಾಡೋರು. ಸ್ವಲ್ಪ ಇವಾಗ್ಲೂ ಮುಂದ್ಗಡೆ ಸೀಟ್ ಯಾರನ್ನಾರು ಕೂರ್ಸ್ಕೊಂಡ್ರೆ ಒಂಚೂರು ಲುಕ್ ಇರುತ್ತಷ್ಟೇ, ಬೇರೆ ಏನಿಲ್ಲ. ಅದ್ಯಾಕೆ ಹಿಂದೆ ಸೀಟ್ ಖಾಲಿ ಇತ್ತಲ್ಲ, ಅದೇ ಹಿಂದೆ ಏನೇನು ಡ್ರೈವರ್ ಆಗ್ಬಿಡ್ತೀನಿ ಅವ್ರು ಹಿಂದೆ ಕೂತ್ಕೊಂಡ್ರೆ, ಜೊತೆಲಿದ್ರೆ ಏನ್ ತಪ್ಪು, ನನ್ನ ಸೀಟಿಗೆ ಬೇರೆ ಗ್ಯಾಪ್ ಇರುತ್ತಲ್ರಿ. ಸೊ ಅದೆಲ್ಲ ಆದ್ರೂ ಹೆಣ್ಣು ಹೆಣ್ಣೆ ರೀ, ಒಂಚೂರು ಇರುತ್ತೆ ರೀ. ನಮ್ಗೆ ಗೊತ್ತು ಯಾವ ಎಕ್ಸ್ಪ್ರೆಷನ್ ಯಾವ ಲುಕ್ಕಲ್ಲಿ ಏನ್ ಅರ್ಥ ಇದೆ ಅಂತ. ಅದನ್ನ ನಮ್ಮ ಮರೆಸಿ ಬೇರೆನ ಮಾತಾಡಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಜೀವನ. ಗಲಾಟೆಗಳೇನೂ ಇಲ್ಲ, ಸೀರಿಯಸ್ ಗಲಾಟೆಗಳೇನೂ ಇಲ್ಲ. ಏನಂದ್ರೆ ಯಾವ್ದೊಂದು ಅವ್ರದ್ದು ಅವರ ಒಂದು ಐಡಿಯಾಸ್ ಏನ್ ನಮಗೆ ಹಿಡಿಸದೇ ಇದ್ದಾಗ ನೀವು ವಾಪಸ್ ಆರ್ಗ್ಯೂ ಮಾಡಿದ್ರೆ ಮಾತ್ರ ಗಲಾಟೆ ಆಗೋದು. ಗೊತ್ತಿದೆ ಅದು ಇನ್ನೋಸೆನ್ಸ್ ಅಂತ. ಇಗ್ನೋರೆನ್ಸ್ ಆದ್ರೆ ನಾವು ಗಲಾಟೆ ಮಾಡ್ಬೋದು. ಇನ್ನೋಸೆಂಟ್ ಆಗಿ ಏನಾದ್ರು ಹೇಳಿದ್ರೆ ಮಾತಾಡದೆ ಸುಮ್ಮನೆ ಇದ್ದು ಬಿಟ್ರೆ ಸ್ವಲ್ಪ ಹೊತ್ತಲ್ಲಿ ಸರಿ ಹೋಗುತ್ತೆ. ಅವಾಗ ಟೆಲಿವಿಷನ್ ಇರಲಿಲ್ಲ. ಟೆಲಿವಿಷನ್ನು ಬಹುಶಃ ನೈಂಟಿ ಟು ನೈಂಟಿ ನೈಂಟೀಸ್ ಆದ್ಮೇಲೆ ಜಾಸ್ತಿ ಪಾಪ್ಯುಲರ್ ಆಗಿದ್ದು. ನನಗಿನ್ನೂ ನೆನಪಿದೆ, ನೈನ್ ಬ್ಲಾಕ್ ಮನೇಲಿ ಹ್ಮ್ ಯಾವುದೋ ಒಂದು ಮ್ಯಾಚ್ ಏಯ್ಟಿ ತ್ರೀ ಏಯ್ಟಿ ಫೋರಲ್ಲೂ ವರ್ಲ್ಡ್ ಕಪ್ ಯಾವುದೋ ಇರಬೇಕು. ನಮ್ಮಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿವಿ ಇತ್ತು. ಅದು ಮುಂದೆ ಹಿಂಗೆ ಶಟ್ರ್ ಇರೋದು, ಹಿಂಗೆ ಮುಚ್ಚಿ ತೆಗೆಯೋದು. ತುಂಬಾ ಜನ ಬಂದು ನಮ್ಮಲ್ಲಿ ಕೂತ್ಕೊಂಡ್ಬಿಟ್ಟು ಮ್ಯಾಚ್ ನೋಡೋದು. ಅಂದ್ರೆ ಎಲ್ಲರ ಹತ್ರ ಟಿವಿ ಇರಲಿಲ್ಲ ಅವಾಗಿನ. ದೊಡ್ಡ ಏರಿಯಲ್ ಹಾಕೊಂಡು ದೂರದರ್ಶನ್ ಕಡೆ ಹಿಂಗೆಲ್ಲ ತಿರ್ಸ್ಕೊಂಡು ಎಲ್ಲ ಮಾಡ್ಬೇಕಾಗಿತ್ತು. ಹ್ಮ್ ಆಮೇಲೆ ಪಾಪ್ಯುಲರ್ ಆಯ್ತು. ಆ ಟಿವಿ ಇಲ್ಲದೆ ಇದ್ದಿದ್ರಿಂದ only entertainment for people was to go to movie.
Chitraloka chitraloka.